ವಿದೇಶ ಪ್ರವಾಸಕ್ಕೆ ನಾನು ಹೋಗಿರಲಿಲ್ಲ, ನನ್ನ ಮಗಳ ಕಾಲೇಜ್ಗೆ ಅಡ್ಮಿಷನ್ ಮಾಡೋಕ್ಕೆ ನಾನು ಹೋಗಿದ್ದೆ. ಗಣೇಶನ ಹಬ್ಬ ಸ್ಟಾರ್ಟ್ ಆದಾಗಿಂದ ನಿರಂತರವಾಗಿ ಪ್ರತಿಯೊಂದು ಗ್ರಾಮಗಳಲ್ಲಿ ಗಣೇಶನ ಒಂದು ಏನು ಪೂಜಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಮತ್ತು ಸುಮಾರು ಗ್ರಾಮಗಳಲ್ಲಿ ಗುದ್ಲಿ ಪೂಜೆಯನ್ನು ನೆರವೇರಿಸಿ ಸುಮಾರು ಹತ್ತು ದಿವಸಗಳ ಕಾಲ ನಾನು ನಿರಂತರವಾಗಿ ಇಲ್ಲೇ ಇದ್ದೆ. ನಾನು ಆರನೇ ತಾರೀಕು ಸಂಜೆ ತಲುಪಿದೆ, ಅಂದರೆ ಆರನೇ ತಾರೀಕು ಬೆಳಗ್ಗೆ ನಾನು ಹೊರಟಿದ್ದು. ಎಲ್ಲ ಏಳನೇ ತಾರೀಕು ಬೆಳಗ್ಗೆ ಬೆಳಗಿನ ಜಾವ ಆರೂವರೆಗೆ ಹೊರಟಿದ್ದು ಬೆಂಗಳೂರಿಂದ. ಸಂಜೆ ಅಲ್ಲಿ ತಲುಪುವಷ್ಟರಲ್ಲಿ ಇಲ್ಲೊಂದು ಅಹಿತಕರ ಘಟನೆ ನಡೆದಿದೆ ಅಂತ ನನಗೆ ಸುದ್ದಿ ಬಂತು ಫೋನ್ ಮುಖಾಂತರ. ಕೂಡಲೇ ನಾವು ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ತಿಳಿಸಿ ಆದಷ್ಟು ಬೇಗ ಯಾರು ತಪ್ಪಿತಸ್ಥರಿದ್ದಾರೋ ಅವ್ರ ಮೇಲೆ ಇವತ್ತು ರಾತ್ರಿಯೇ ಬಂಧಿಸಿ ಕ್ರಮ ಮಾಡಬೇಕು ಅನ್ನುವಂಥದ್ದನ್ನು ಡಿಸ್ಕಷನ್ ಮಾಡ್ದೋ. ನಾನು ನಿರಂತರವಾಗಿ ಭಾಳ ಹೊತ್ತು ತಡರಾತ್ರಿವರೆಗೂ ಪೊಲೀಸ್ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲೂ ಇದ್ದೆ. ರಾತ್ರೋರಾತ್ರಿ ಕಾರ್ಯಾಚರಣೆ ನಡೆದು ಅತಿ ತುರ್ತಾಗಿ ಅಷ್ಟು ಫಾಸ್ಟಾಗಿ ಕಾರ್ಯಾಚರಣೆ ಮಾಡಿ ಎಲ್ಲರನ್ನು ಬಂಧಿಸಿ ಆ ಕಾರ್ಯವನ್ನು ಪೊಲೀಸರು ಯಶಸ್ವಿಗೊಳಿಸಿದ್ದಾರೆ. ನಾನು ನಿಮ್ಮ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಯಾಕೆ.